ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಪಡ್ಡನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡಕತ್ತೀವಿ. ಅದ್ರ ಜೊತೆ ಕೆಂಪು ಚಟ್ನಿ ಮತ್ತು ಕಾಯಿ ಚಟ್ನಿನೂ ನಾವು ತೋರಿಸ್ಕೊಡ್ತೀವಿ ರೀ. ಭಾಳ ಸಿಂಪಲ್ ಆಗಿ ಮಾಡ್ಬೋದು ಅಂತಹ ಈ ಒಂದು ರೆಸಿಪಿ ನಿಮಗೆ ಅಗದಿ ಮಸ್ತ್ ಅನಿಸ್ತತಿ. ಒಂದ ಒಂದು ಸಲ ಈ ರೀತಿ ಮಾಡಿ ನೋಡಿದ್ರಿ ಅಂತಂದ್ರೆ ಪ್ರತಿ ಸಲ ಹಿಂಗೆ ಮಾಡ್ಬೇಕಂತ ಹೇಳಿ ಅನಿಸೋದು ಗ್ಯಾರಂಟಿ ರೀ. ಹಾಗಾದ್ರೆ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಎಷ್ಟು ರೀ ಅಕ್ಕಿ ಅಂತಂದ್ರೆ ಈಗ ನಿಮ್ಗೆ ಗ್ಲಾಸ್ ಕಾಣತ್ತಾ ಇದ್ರಲ್ಲ, ಇದರಲ್ಲಿ ಎರಡು ಗ್ಲಾಸಷ್ಟು ನಾವು ಅಕ್ಕಿಯನ್ನು ನೆನೆ ಹಾಕಿದೇವ್ರಿ. ಆಮೇಲೆ ತ ಒಂದು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೇವ್ರಿ. ಇದು ಆದ ನಂತರ ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಈ ಮೆಂತೆ ಕಾಳುಗಳನ್ನ ನೆನೆ ಹಾಕಿದ್ದೇವೆ. ಒಂದು ನಾಲ್ಕು ತಾಸು ಎಲ್ಲಾನು ಚಲೋ ಹೊತ್ನಂಗೆ ನೆನೆದವ್ರಿ. ಈಗ ಇವನ್ನೇನು ಮಾಡ್ನು, ಆ ನೀರು ತೆಗೆದ ಉದ್ದಿನ ಬೇಳೆಯನ್ನು ಮಿಕ್ಸರ್ ಜಾರ್ದಾಗ ಈಗ ನಾವು ಸೇರಿಸಿದೇವ್ರಿ. ಅದಕ್ಕೆ ಮೆಂತೆಕಾಳು ಏನು ನೆನೆದಿದ್ರಲ್ಲ ಆ ಮೆಂತೆಕಾಳನ್ನು ಹಾಕಿದೀವಿ. ಅದರ ಜೊತೆ ಸ್ವಲ್ಪ ಅಕ್ಕಿಯನ್ನು ನಾವೀಗ ಸೇರ್ಸೋಣ ರೀ. ಹಿಂಗೆ ಒಂದು ಎರಡು ಬ್ಯಾಚ್ದಾಗ ಎಲ್ಲನೂ ನಾವು ಗರ್ರ ಅಣಿಸೆ ಬರಬ್ಬರಿಯಾಗಿ ಇದನ್ನು ರುಬ್ಕೊಂಡ್ ತಗೊಂಡ್ ಬರ್ಬೇಕ್ರಿ. ಏನು ಅನ್ಸೋದ್ರಿ, ಗರ್ರ ಅನಿಸಿದ್ರಿ ಅಂತಂದ್ರೆ ಸಣ್ಣಾಗಿ ಬಿಡ್ತೈತ್ರಿ. ಹಿಂಗೆ ನೀವು ಹಿಟ್ಟನ್ನು ರುಬ್ಕೊಳ್ಬೇಕಾಕೈತ್ರಿ. ಇದಂತೂ ನಿಮಗೆ ಗೊತ್ತಾಕತಿ. ಇಷ್ಟಂತರೂ ಮುಗೀತು ಕೆಲಸ ರೀ. ಈಗ ಇದೇನಾಯ್ತ್ರಲ್ಲ, ಹಿಟ್ಟು ರುಬ್ಬಿದನ್ನು ತೊಗೊಂಡ ಒಂದು ಯಾವ್ದಾರ ಒಂದು ಪಾತ್ರೆ ಒಳಗೆ ಅಥವಾ ಒಂದು ಬೌಲ್ದಾಗೋ ತೆಗೆದ ಇಟ್ಕೊಂಡ್ಬಿಡ್ರಿ. ಹಿಂಗೆ ಎರಡನೇ ಬ್ಯಾಚನ್ನು ನೀವು ರುಬ್ಕೊಂಡು ತೊಗೊಂಡು ಬರ್ಬೇಕಾಕೈತ್ರಿ. ಅಲ್ಲೇನು ಅಕ್ಕಿ ಅಷ್ಟೇ ಉಳ್ದೈತ್ರಲ್ಲ, ಅದನ್ನು ನಾವು ಬರೋಬ್ಬರಿಯಾಗಿ ರುಬ್ಬಿ ಇಲ್ಲಿ ತಂದ ಮಿಕ್ಸ್ ಮಾಡಿಬಿಡ್ಬೇಕ್ರಿ ಅದನ್ನೆಲ್ಲ. ಈಗ ಅದ್ರ ಜೊತೆ ಸ್ವಲ್ಪ ನೀರು ಸೇರಿಸನು, ಅಷ್ಟು ಸೇರಿಸಿ ಒಂದು ಈಟ ಮಿಕ್ಸ್ ಮಾಡೋಣ. ಅಂದ್ರೆ ಮಿಕ್ಸರ್ ಜಾರ್ದಾಗಿದ್ದ ನೀರಟ್ಟ ಸೇರಿಸಿ ಒಮ್ಮೆ ಮಿಕ್ಸ್ ಕೊಟ್ಟು ಬಿಡ್ರಿ. ತಿಳಿತಿರ್ಲೆ? ಇಷ್ಟು ನೀವು ಮಾಡ್ಬೇಕು. ಇದನ್ನ ನೀವು ಓವರ್ ನೈಟ್ನು ಇಟ್ಕೊಳ್ಬೋದು ರೀ, ಇಲ್ಲ ಒಂದು ನಾಲ್ಕೈದು ಗಂಟೆ ಬಿಟ್ಟು ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ಒಂದು ನಾಲ್ಕು ಗ್ಲಾಸ್ ತರೆ ನೀವು ಇದನ್ನು ಬಿಟ್ಟು ಬಿಡ್ರಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಆಮೇಲೆ ಯಾವಾಗ ಮಾಡತ್ತಿರ್ತಿರಲ್ಲ ಆವಾಗ ನೀವು ಇದನ್ನು ಮತ್ತೆ ಓಪನ್ ಮಾಡಕ್ರಿ. ನೋಡ್ಬೋದು ನೀವು ಮೊದಲಿನಕ್ಕಿಂತ ಗಟ್ಟಿಗೈತಿ, ಚಂದಂಗೆ ಆಗಿರ್ತೈತಿ, ಬರೋಬ್ಬರಿಯಾಗಿ ಇಷ್ಟು ಬಂದ್ರೆ ಪಡ್ಡು ಬರ್ತಾವ್ರಿ. ನೀವು ಇದನ್ನು ಓವರ್ ನೈಟ್ನು ಇಡ್ಬೋದು, ಇಲ್ಲ ನಾಲ್ಕೈದು ತಾಸು ಬಿಟ್ಟು ಮಾಡ್ತಂದ್ರೂ ಮಾಡ್ಬೋದು ರೀ. ಹೆಂಗೆ ಬೇಕೋ ಹಂಗೆ ನೀವು ಪಡ್ಡನ್ನು ತಯಾರು ಮಾಡ್ಕೋಬೇಕ್ರಿ. ಆಮೇಲೆ ತ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಈಗ ಸೇರಿಸ್ಬೇಕ್ರಿ. ಅದಾದ ನಂತರ ಸ್ವಲ್ಪ ಸಕ್ಕರೆ, ಕಲರ್ ಚೆನ್ನಾಗಿ ಬರ್ತೈತಿ, ಅದಕ್ಕೆ ಸಕ್ಕರೆಯನ್ನು ಸೇರಿಸಿ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ರಿ. ತಿಳಿತಿರಲ್ಲ, ಇದಕ್ಕೆ ಸೋಡಾ ಗಿಡ ಹಾಕೋ ಅವಶ್ಯಕತೆ ಎಲ್ಲ ನೆನಪಿರ್ಲಿ. ಆಮೇಲೆ ಈಗ ಇದನ್ನು ಬರೋಬ್ಬರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿದ್ರಲ್ಲ, ಇನ್ನು ಚಟ್ನಿ ನೋಡ್ಕೊಂಬರ್ನು ಬರ್ರಿ. ಒಂದು ಪಾಂಡಾಗ ಒಂದು ಈಟ್ ಎಣ್ಣೆಕಾಯಿ ಕೆಟ್ಟ ಜೀರಿಗೆ ಹಾಕಿ ಚಟಪಟ ಅಣ್ಣಿಸಿ ಸ್ವಲ್ಪ ಪುದೀನ ಹಾಕ್ರಿ. ಇದು ಒಂದೇ ರೀತಿಯ ಚಟ್ನಿ. ಒಂದು ನಾಲ್ಕು ಹಸಿಮೆಣಸನ್ನು ಹಾಕಿ ಸ್ವಲ್ಪನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿಬಿಡ್ರಿ. ಅದಾದ ನಂತರ ಮುಂದಕ್ಕೆ ಏನು ಮಾಡಬೇಕು ಅಂತಂದ್ರೆ ಇದ್ರೊಳಗಡೆ ನಾವು ಸ್ವಲ್ಪ ಇದನ್ನ ಹಾಕೋಣ ರೀ, ಶುಂಠಿಯನ್ನು ಕಟ್ ಮಾಡಿ ಹಾಕೋಣ. ಒಂದು ಈಟ ಹಾಕೋಣ, ಭಾಳ ಏನು ಬೇಕಾಗಿಲ್ಲ ರೀ.
ಅದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು, ಒಂದ ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಹುರ್ಗಡ್ಲೆ, ಅದಾದ ನಂತರ ಹುರಿದಿರುವಂತಹ ಈ ಶೇಂಗಾನ ಹಾಕ್ರಿ. ಇವೆಲ್ಲ ಹಾಕಿ ಮಾಡೋ ಚಟ್ನಿ ಭಾಳ ಚಲೋ ಆಗ್ತೈತಿ. ಈಗ ಇದನ್ನೆಲ್ಲ ನೀವು ಹುರಿದಾದ ಮೇಲೆ ಏನು ಮಾಡ್ರಿ, ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ರಿ. ಒಂದು ಅರ್ಧ ಕಪ್ ತೆಂಗಿನಕಾಯಿಯನ್ನು ಹಾಕಿ ಕಟ್ ಮಾಡಿರುವಂಥದ್ದು ರೀ. ಆಮೇಲೆ ಇದ್ರೊಳಗೆ ಉಳಿದಿದ್ದನ್ನೆಲ್ಲ ಹಾಕಿ ಇದನ್ನು ಒಂದು ಈಟ್ ಆರಕ್ಕೆ ನೀವು ಬಿಡ್ರಿ. ಅಲ್ಲಿ ತನಕ ಒಂದು ಪಾನ್ನಾಗ ಒಂದು ಈಟ್ ಎಣ್ಣೆಕಾಯಿ ಹಾಕಿಟ್ಟು ಅದಕ್ಕೆ ಒಂದು ಈಟ್ ಜೀರಿಗೆ ಹಾಕ್ರಿ. ಮತ್ತು ಉಳಿದಿದ್ದೇವೆ ಏನದಾವ್ರಲ್ಲ ಇವನ್ನೆಲ್ಲ ಸೇರ್ಸುತ್ತೈತ್ರಿ ಇದ್ರಾಗ ರೀ. ಅದ್ರಾಗ ಫಸ್ಟಿಗೆ ನಾವಿಲ್ಲಿ ಒಣ ಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯನ್ನು ಹಾಕೊಂಡ್ರಿ. ಈ ಒಣ ಮೆಣಸಿಕಾಯನ್ನು ನೀವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರಿದಾದ ನಂತರ ಈ ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ಒಂದು ಈಟ್ ಹಾಕ್ರಿ. ಭಾಳ ಏನಿಲ್ಲ, ಸ್ವಲ್ಪ ಹಾಕ್ರಿ. ಹಾಕಿ ಅದನ್ನು ಒಂದಿಟ ತಿರುಬೇಡ್ರಿ. ಒಂದು ಏಳೆಂಟು ಮೆಣಸಿಕಾಯಿ ಆದ್ರೆ ಬರೋಬ್ಬರಿ ಆಗ್ತಾವೆ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ನೀವು ಅಷ್ಟ ಈ ಬ್ಯಾಡಗಿ ಮೆಣಸಿಕಾಯನ್ನು ಹಾಕ್ಬೇಕ್ರಿ. ಅದಾದ ನಂತರ ಇದ್ರಾಗ ಸ್ವಲ್ಪ ಕರಿಬೇವು ಮತ್ತು ಒಂದಿಟ್ಟು ಶುಂಠಿ, ಅದಾದ ನಂತರ ಬೆಳ್ಳುಳ್ಳಿ ಇಷ್ಟು ಹಾಕಿ ಒಂದೀಟ ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡಬೇಕಾಕೈತ್ರಿ. ಕೆಂಪು ಚಟ್ನಿ ಭಾಳ ಚಲೋ ಆಗ್ತೈತ್ರಿ. ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿದ್ರಿ ಅಂತಂದ್ರೆ ಭಾಳ ಇಷ್ಟಪಡ್ತೀರಿ ಇದನ್ನು. ಆಮೇಲೆ ಒಂದು ಟೊಮ್ಯಾಟೊ ಒಂದು ಟೊಮ್ಯಾಟೊ ಸಾಕ್ರಿ, ಸಾಕು ಅಷ್ಟ ಮಸ್ತಾಗಿ ಮಾಡ್ಕೊಳ್ದ್ರಿ. ಏನಂತ್ರಿ, ಕಡಿಮೆ ಕಡಿಮೆ ಹಾಕ್ರಿ, ಆದ್ರೆ ಚಲೋ ಹೊತ್ನಾಗೆ ಮಾಡ್ಕೊರಿ. ಆಮೇಲೆ ತ ಇದನ್ನು ಫ್ರೈ ಮಾಡಿ ಇವೇನು ಟೊಮೆಟೊ ಅದಾವ್ರಲ್ಲ ಇವ ಸ್ವಲ್ಪ ಸಾಫ್ಟ್ ಆದ್ರೆ ಸಾಕ್ರಿ. ಭಾಳ ತನ ಏನು ಮಾಡೋದು ಬೇಕಾಗಿಲ್ಲ. ಅದಕ್ಕೆ ಒಂದು ಈಟ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೋಡ್ಕೋಂತ ಸಮಾಧಾನ ತಿರುಬೇಡಿ ಮಿಕ್ಸರ್ ಜಾರ್ದಾಗ ಹೋಗಿ ಹಾಕಿಬಿಡುದ್ರಿ. ಇಷ್ಟ ನೀವು ಮಾಡಬೇಕಾಗುತ್ತೆ. ಏನಿತ್ರಲ್ಲ ಅದನ್ನೆಲ್ಲನೂ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಆಮೇಲೆ ತಾ ಇನ್ನು ಮುಂದೆ ಏನು ಬರ್ತೈತ್ರಲ್ಲ ಇವ ಇವು ಅದ ಪಾನಾಗ ಮಾಡ್ಬೋದು, ಅದ ಸಪ್ರೇಟ್ ಮಾಡ್ಕೊಂಡು ನಡೀತೈತೆ. ಸ್ವಲ್ಪ ಎಣ್ಣೆ ಒಳಗೆ ಈ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ. ಎಟ್ಟು ಬೇಕೋ ಅಲ್ಲ ಒಂದೊಂದು ಟೀ ಸ್ಪೂನ್ ಅಷ್ಟು ಬೇಕಂದ್ರೆ ಹಾಕ್ಬೋದು ರೀ. ಎಟ್ಟು ಬೇಕೋ ನೋಡ್ಕೊಂಡು ಅವನ್ನ ನೀವು ಬರೋಬ್ಬರಿಯಾಗಿ ರೋಸ್ಟ್ ಮಾಡಿರಿ. ರೋಸ್ಟ್ ಮಾಡಿದ ನಂತರ ಗ್ಯಾಸ್ ಆಫ್ ಮಾಡಿ ಅದರೊಳಗೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿ ಒಂದೀಟು ಮಿಕ್ಸ್ ಕೊಟ್ಟು ಅದನ್ನು ಇದೇ ಮಿಕ್ಸರ್ ಜಾರ್ದಾಗ ಕೆಂಪು ಚಟ್ನಿ ಮಾಡ್ತಿರ್ತಿರಲ್ಲ ಅದ್ರಾಗ ನಾ ತೊಗೊಂಡು ಬಂದು ಸೇರಿಸ್ಬಿಡ್ರಿ. ಇಷ್ಟಂತ್ರ ಗೊತ್ತಾದ್ರಿ. ಇದಕ್ಕೆ ಎಟ್ಟು ಬೇಕು ಅಷ್ಟು ನೀರು ಹಾಕ್ರಿ. ಆಮೇಲೆ ತ ಆಗಲೇ ಇನ್ನೊಂದು ಆರಕ್ಕೆ ಇಟ್ಟಿದ್ರಲ್ಲ ಅದಕ್ಕೂ ಸ್ವಲ್ಪ ನೀರನ್ನು ಸೇರಿಸ್ರಿ. ಇದು ಕಾಯಿ ಚಟ್ನಿಗೆ ಉಪ್ಪನ್ನು ನಾವಿಲ್ಲಿ ಸೇರಿಸ್ಬೇಕು ಮತ್ತು ಕೆಂಪು ಚಟ್ನಿಗೂ ಉಪ್ಪನ್ನು ನಾವು ಸೇರಿಸ್ಬೇಕು. ಸಕ್ಕರೆ ಬ ಯಾಕ್ರಿ ಅಂತಂದ್ರೆ ಇಲ್ಲಿ ಸ್ವಲ್ಪ ಹೋಟೆಲ್ ಸ್ಟೈಲ್ ಬರಲಿ ಅನ್ನೋ ಕಾರಣಕ್ಕೆ ಸಕ್ಕರೆಯನ್ನು ಸೇರಿಸಿ ಈ ಎರಡನ್ನೂ ನೀವು ಗಿರ್ರ ಅನ್ಸ್ಕೊಂಡು ರುಬ್ಕೊಂಡು ಬರ್ಬೇಕ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಕಾಯಿ ಚಟ್ನಿ ಪರ್ಫೆಕ್ಟಾಗಿ ರೆಡಿ ಆಗ್ತೈತ್ರಿ. ಕೆಂಪು ಚಟ್ನಿನೂ ಭಾಳ ಸಿಂಪಲ್ಲಾಗಿ ಟೇಸ್ಟಿಯಾಗಿ ರೆಡಿ ಆಗ್ತೈತ್ರಿ. ಇದಕ್ಕೊಂದು ಒಗ್ಗರಣೆ ಅಂತಂದ್ರೆ ಏನಿಲ್ಲ ರೀ, ಸಾಸ್ವಿ, ಒಣಮೆಣಸು ಮತ್ತು ಕರಿಬೇವನ್ನ ಒಗ್ಗರಣೆ ಕೊಟ್ಬಿಡ್ರಿ. ಮ್ಯಾಲೊಂದು ಈಟ್ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ರಿ. ಮುಗಿದೊತ್ತು ಭಾಳ ಮಸ್ತಾಗಿರುವಂತಹ ಚಟ್ನಿಗಳು ತಯಾರಾಗ್ತಾವ್ರಿ. ಈಗ ನಾವು ಮತ್ತೆ ಪಡ್ಡು ಹೆಂಗೆ ಮಾಡೋದು ಅನ್ನೋದ್ರ ಕಡೆ ವಾಪಸ್ ಹೋಗೋಣ ಬರ್ರಿ. ನೋಡಿ, ಆ ಪಡ್ಡು ಮಾಡೋಕೆ ಏನು ಹಿಟ್ಟು ರೆಡಿ ಮಾಡಿದಿರಲ್ಲ, ಒಂದು ವಾಟೆ ಅಥವಾ ಒಂದು ಯಾವ್ದಾರು ಗ್ಲಾಸ್ದಾಗ ತಗೋರಿ. ಪಡ್ಡಿನ ಮನೆಗೆ ಸ್ವಲ್ಪ ಒಂದೇ ಸಲ ಎಣ್ಣೆ ಜಾಸ್ತಿ ಆಗ್ತೈತಿ, ಒಂದು ಬರಬರಿ ಆಗ್ತೈತಿ ಅಷ್ಟೇ ರೀ. ಅವನ್ನ ಒಂದು ಈಟ್ ಎಣ್ಣೆ ನೀವು ಸವರಿ ಬಿಡ್ರಿ ಎಲ್ಲ ಕಡೆ. ಆಮೇಲೆ ತ ಇಲ್ಲಿ ನೀವು ಪಡ್ಡಿನ ಮನೆಯೊಳಗೆ ಒಂದೊಂದು ಒಂದೊಂದು ಇದ್ರಾಗಣ ನೀವು ಹಿಟ್ಟನ್ನು ಹಾಕ್ಬೇಕ್ರಿ. ಭಾಳಷ್ಟು ತುಂಬಿ ತುಂಬಿ ಹಾಕಬೇಡ್ರಿ, ಯಾಕಂತಂದ್ರೆ ಹಿಟ್ಟು ಆಲ್ರೆಡಿ ನೆನೆದೈತಿ ಚಂದಂಗಿ ಯಾವ್ದ ನೀವು ಮಸ್ತಾಗಿ ಸಾಫ್ಟಾಗಿ ಉಬ್ಬಿ ಬರ್ತಾವೆ. ಅದಕ್ಕೆ ಸ್ವಲ್ಪ ಕಡಿಮೆನೇ ನೋಡ್ಕೊಂಡು ನೀವು ಹಾಕಬೇಕಾಕೈತ್ರಿ. ಆಮೇಲೆ ತ ಈಗ ಲಿಡ್ಡನ್ನು ಓಪನ್ ಮಾಡಿ ನೋಡಿದ ಮೇಲೆ ಗೊತ್ತಾಕೈತಿ ನಿಮಗೆ ಚಂದಾಗಿ ಉಬ್ಬಿ ಬಂದಾವು. ಭಾಳ ಮಸ್ತಾಗಿ ಸಾಫ್ಟಾಗಿರುವಂತಹ ಪಡ್ಡುಗಳು ತಯಾರು ಆಗ್ತಾವ್ರಿ. ಹಿಂಗೆ ನೀವು ಬ್ಯಾಚ್ ವೈಸ್ ಮಾಡ್ಕೊಳ್ಬೇಕ್ರಿ. ಒಂದ್ಸಲ ಬೆಂದಾದ್ಮೇಲೆ ತ ಇನ್ನೊಂದು ಸೈಡ್ ಅದನ್ನು ತಿರುಗಿಸಿ ತಿರುಗಿಸಿ ಹಾಕಬೇಕು. ಹಾಕಿ ಅವನ್ನ ಬರೋಬ್ಬರಿಯಾಗಿ ಬೇಯಿಸ್ಬೇಕ್ರಿ. ಇದು ಒಂದನೇ ಬ್ಯಾಚ್, ಮತ್ತೊಂದು ಬ್ಯಾಚ್ ನಿಮಗೆ ಹೇಳ್ತೇನೆ ರೀ ನಾ. ನೋಡಿ ಅದ್ರ ಕಲರ್ ಎಷ್ಟು ಚಂದ ಬಂದೈತಿ ಅಂತೇಳಿ ನಿಮ್ಗೆ ಗೊತ್ತಾಗತ್ತೈತಿ. ಸಕ್ಕರೆ ಸೇರಿಸಿದ್ರೆ ಕಲರ್ ಚಲೋ ತಂಗೆ ಬರ್ತೈತಿ. ಬರೋಬ್ಬರಿಯಾಗಿ ಬೇಯಿಸ್ಬೇಕಷ್ಟೇ ರೀ. ಇನ್ನು ಇಷ್ಟು ಬಂದಿತ್ತು ಅಂತಂದ್ರೆ ನೀವು ಇವನ್ನ ತೆಗೆದು ಬಿಡೋದ್ರಿ. ಏಕದಮ್ ಸಿಂಪಲ್ಲಾಗಿ ಭಾಳ ಮಸ್ತಾಗಿ ಪಡ್ಡುಗಳು ಬಂದವ್ರಿ. ಹೆಂಗೆ ಹಾಕೋದು, ಏಕದಮ್ ಚಲೋತ್ತಂಗೆ ಒಂದು ಬ್ಯಾಚ್ ಆದ್ಮೇಲೆ ಮತ್ತೊಂದು ಈಟ್ ಎಣ್ಣೆಯನ್ನು ಹಾಕಿ ಅದನ್ನೊಂದು ಈಟ್ ಸವರಿ ನೋಡ್ರಿ. ಎಷ್ಟು ಕಡಿಮೆ ಸ್ವಲ್ಪ ಕಡಿಮೆ ಕಡಿಮೆನೇ ಹಾಕೋಣ, ಯಾಕಂತಂದ್ರೆ ಅವು ಬಿ ಬರ್ತಾವು, ಚಂದಂಗೆ ಆಗ್ತಾವೆ. ನೋಡ್ಕೊಂಡು ನಿಮಗೆ ಸ್ವಲ್ಪ ಜಾ ದೊಡ್ಡದ ಮಣಿ ಅಂತಂದ್ರೆ ಸ್ವಲ್ಪ ದೊಡ್ಡದು ಹಾಕಿದ್ರೆ ನಡೀತೈತ್ರೆ, ಇದು ಸ್ವಲ್ಪ ಸಾಂದ್ ಐತೆ ಅಂತಲೇ ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕಾಕೈತ್ರಿ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡೋದು. ಆಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಇದನ್ನು ನೀವು ಓಪನ್ ಮಾಡಿಬಿಡ್ರಿ, ತಿಳಿತ್ರಿ. ಹಿಂಗೆ ಚೆನ್ನಾಗಿ ಉಬ್ಬಿ ಬಂದಿರ್ತಾವು. ಅವನ್ನ ನೀವು ಇನ್ನೊಂದು ಕಡೆ ಹಿಂಗೆ ತಿರುಗಿಸಿ ಒಂದು ಚಮಚ ತೊಗೊಂಡ ತಿರುಗಿಸಿ ಹಾಕ್ಬೇಕ್ರಿ. ಅಂದ್ರೆ ಭಾಳ ಮಸ್ತಾಗಿ ಏಕದಮ್ ಸಿಂಪಲ್ಲಾಗಿ ಮಸ್ತ್ ನೋಡಾಕ್ರಿ ಅಂತೂ ಏಕದಮ್ ಚಂದ, ತಿನ್ನಾಕ ಅಗದಿ ಭಾರಿ ಹಂಗೆ ಬರ್ತಾವ್ರಿ. ಹಿಂಗೆ ನೀವು ಎರಡು ಮೈಯ ಬೇಯಿಸಿ ತೆಗೆದ್ರಿ ಅಂತಂದ್ರೆ ಪಡ್ಡು ಏಕದಮ್ ಸಿಂಪಲ್ಲಾಗಿ ಅತಿ ಸುಲಭವಾಗಿ ನೀವು ಮಾಡಿದ್ರಿ ಅಂತ ಅರ್ಥ ರೀ. ಹಿಂಗೆ ನೀವು ಎಲ್ಲ ಬ್ಯಾಚ್ಗಳನ್ನ ತಯಾರು ಮಾಡ್ಕೊಂಡ್ರಿ ಅಂತಂದ್ರೆ ಪಡ್ಡು, ಕಾಯಿ ಚಟ್ನಿ, ಆಮೇಲೆ ಕೆಂಪು ಚಟ್ನಿ ಎಲ್ಲನೂ ನಿಮ್ಮ ಕೈಯಾಗ ಬಂದ್ಬಿಡ್ತೈತ್ರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಒಂದು ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.